ನಮ್ಮ ಒಂದು ಇದೊಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಸಹಕಾರ ಸಹಾಯ ಮಾಡಿದಂತ ಮಾನ್ಯ ಜಿಲ್ಲಾಧಿಕಾರಿಯಾದ ಜಿ ಕುಮಾರ್ ಸಾಹೇಬರು ಸಹ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಕಿರೀಟಪ್ರಾಯವಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ಮಹಾನ್ ಮಾನವತಾವಾದಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು ಅಂತ ಅತ್ಯಂತ ಕಳಕಳಿಯ ಮನವಿಯನ್ನ ಮಾಡ್ತಾ ಇದ್ದೇನೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಎಂಬ ಬಸವಣ್ಣನವರ ವಾಣಿಯನ್ನ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ದೀಪ ಪ್ರಜ್ವಲನೆಯನ್ನ ನೆರವೇರಿಸ್ತಾ ಇರುವಂತಹ ಸರ್ವ ಮಾನ್ಯರಿಗೆ ಈ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ, ಮಾನ್ಯರೇ, ಈ ಒಂದು ಅಮೃತ ಗಳಿಗೆಗೆ ಸಾಕ್ಷಿಯಾಗಿದೆ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮ.
ಘನತೆವೆತ್ತ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆದ ಚಲುವರಾಯಸ್ವಾಮಿರವರೇ,
ಇವತ್ತು ನಮ್ಮ ಕೃಷಿ ಇಲಾಖೆಯಲ್ಲೇ 1,000 ಕೋಟಿಯನ್ನ ನಾವು ಮಿಷನರಿಗಳಿಗೆ, ಎಕ್ವಿಪ್ಮೆಂಟ್ಗಳಿಗೆ ಸಹಾಯಧನವನ್ನ, ಸಬ್ಸಿಡಿಯನ್ನ ಕೊಡ್ತೀವಿ 2 ವರ್ಷದಲ್ಲಿ. ಕಳೆದ ವರ್ಷ 148 ಲಕ್ಷ ಮೆಟ್ರಿಕ್ ಟನ್ ಆಹಾರ ಉತ್ಪಾದನೆ ಆಗೋ ಥರ ಔಷಧಿ ಇರ್ಬೋದು, ಗೊಬ್ಬರ ಇರ್ಬೋದು, ಒಂದು ಸ್ವಲ್ಪ ಕೊಡ್ಬೋದು ಈ ತಾಲೂಕು. ಮತ್ತು ಸಿದ್ದರಾಮಯ್ಯನವರು ಅವ್ರಿಗೆ ಒಂದೇ ಗುರಿ, ಬಡವರ ಕಲ್ಯಾಣ, ನಾಡಿನ ಅಭಿವೃದ್ಧಿ. ಇವೆರಡು ಬಿಟ್ಟು ಬೇರೆ ಏನು ಅವರಿಗೆ ಗೊತ್ತಿಲ್ಲ, ಬೇರೆ ಏನು ವಿಚಾರದಲ್ಲಿ ಮಾತನಾಡ್ತಕ್ಕಂಥದ್ದಿಲ್ಲ. ಈ ನಾಡಿನ ಅಭಿವೃದ್ಧಿಗೆ, ಈ ನಾಡಿನ ಎಲ್ಲರ ಕಲ್ಯಾಣಕ್ಕೋಸ್ಕರ ಅವರು ಏನು ಬೇಕಾದ್ರೂ ಕೈಯಲ್ಲಿ ಬರೆಯುವಂತ ಒಂದು ಮನಸ್ಥಿತಿ ಅವರಿಗಿದೆ. ಹಾಗಾಗಿ ಇವತ್ತು ಮಂಡ್ಯ ಜಿಲ್ಲೆ ಈ ಒಂದು ಹಾಸ್ಟೆಲ್ ಶಂಕುಸ್ಥಾಪನೆ ಮಾಡೋದ್ರ ಮೂಲಕ ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಅವರು ನಾಂದಿಯನ್ನ ಹಾಡ್ತಾ ಇದ್ದಾರೆ ಅನ್ನೋದನ್ನ ಹೇಳ್ತಾ, ಇವತ್ತು ಶುಗರ್ ಫ್ಯಾಕ್ಟರಿಯಲ್ಲಿ 30 ಮೆಗಾವ್ಯಾಟ್ ಕರೆಂಟನ್ನ ಉತ್ಪಾದನೆಗೆ ಚಾಲನೆಯನ್ನ ಮುಖ್ಯಮಂತ್ರಿಯವರ ಕೈಲಿ ಕೊಡಿಸ್ತು.
ಹಾಗೆಯೇ ಸುಮಾರು ಸಂಘ ಸಂಸ್ಥೆಗಳು ಕೂಡ ಮದ್ದೂರು ತಾಲೂಕು ಅಭಿಮಾನಿಗಳು ಶ್ರೀ ಪ್ರಫುಲ್ಲ ಚಂದ್ರ, ಅಶ್ವಿನ್ ಕಿರಣ್ ಅವರ ಇಂದ ಇವತ್ತು ಪುಷ್ಪಮಾಲಿಕೆ ಹರಿಸಬೇಕು, ಮಂಡ್ಯ ನಗರ ಮುಸಲ್ಮಾನ ಅಭಿಮಾನಿಯಿಂದ ಮಾಡಬೇಕು, ಪಾಂಡವಪುರ ತಾಲೂಕು ಕುರುಬ ಸಂಘದವರು ಮತ್ತೆ ಮಾಡ್ತಾರೆ, ಬಸವರಾಜ ಕುರಿ ಮತ್ತು ಉಣ್ಣೆ ಉತ್ಪಾದಕರು ಮಾಡ್ತಾರೆ, ಮಂಡ್ಯ ನಗರ ಅಭಿಮಾನ ಬಳಗಗಳು ಮಂಡ್ಯ ತಾಲೂಕು ಪುಟ್ಟಿಕೊಪ್ಪಲು ಗ್ರಾಮದ ರಸ್ತೆ ಅಭಿವೃದ್ಧಿ ಅನುದಾನ ಬಿಡುಗಡೆ ಮಾಡಿರುವ ಧ್ವನಿಯಲ್ಲಿ ನಾಗಮಂಗಲ ಮಂಜುನಾಥ್ ಪ್ರಕಾಶ್ ರೆಡ್ಡಿಯವರು, ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ದಳ ಸೇವಾದಳ ಅಧ್ಯಕ್ಷ ಕೃಷ್ಣೇಗೌಡರು, ಇವರೆಲ್ಲರೂ ಕೂಡ ಪುಷ್ಪಮಾಲಿಕೆಯನ್ನು ಅರ್ಪಿಸಿ.
ಮುಖ್ಯಮಂತ್ರಿಗಳಿಗೆ ದಯಮಾಡಿ ಕೆಳಗಡೆ ಹೋಗ್ಬೇಕು. ಮುಖ್ಯಮಂತ್ರಿಗಳು ಭಾಷಣ ಮಾಡಿ ಅವರ ಭಾಷಣವನ್ನು ಕೇಳಿ ನೀವೆಲ್ಲರೂ ಕೂಡ ಹೋಗ್ಬೇಕು. ಇನ್ನು 15 ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ, ದಯಮಾಡಿ.
ಇವತ್ತು ಪ್ರಾರಂಭದಲ್ಲೇ ಒಂದು DC ಬ್ಯಾಂಕ್ನ ನಮ್ಮ ಜೋಗಿಗೌಡರು ಆ ಒಂದು ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರಾಗಿ ಈ ಜಿಲ್ಲೆಗೆ ಒಂದು ಸಹಕಾರ ಇಲಾಖೆಯಲ್ಲಿ ಬಹಳ ಮುಖ್ಯವಾಗಿ ರೈತರಿಗೆ 0.3% ಇಂಟ್ರೆಸ್ಟ್ ಅಲ್ಲಿ 13 ಕೋಟಿ ವೆಚ್ಚದಲ್ಲಿ ಶಂಕುಸ್ಥಾಪನೆಯನ್ನ ನೆರವೇರಿಸಿದ್ವಿ. ಅದು ಸಹ ಇವತ್ತು ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಒಂದು ಒಳ್ಳೆಯ ಕೆಲಸ ಅಂತ ಹೇಳ್ತಾ ಮಲ್ಟಿ ಸ್ಪೆಷಲ್ ಮಾಡಿಸ್ಬೇಕು. ಅದೊಂದು ಫ್ಯಾಕ್ಟ್ರಿ ಜೊತೆಗೆ ಅದೊಂದು ಬಹಳ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರು ಬಹಳ ಜನ ಗೊಂದಲದಲ್ಲಿದ್ದಾರೆ. ಜೂನ್ ಎಂಡ್ ಅಥವಾ ಸ್ಟಾರ್ಟ್ ಆಗುತ್ತೋ ಇಲ್ವೋ ಅಂತ. ಜೂನ್ ಕೊನೆ ಭಾಗ ಆಗಲ್ಲ, ನಾಡಿಗೂ ಆಗಲ್ಲ. ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಇವತ್ತು ಕರೆಂಟ್ ಫ್ರೀ ಇರ್ಬೋದು, 2000 ರೂಪಾಯಿ ದುಡ್ಡು ಇರ್ಬೋದು, ಇವತ್ತು ಬಸ್ ಚಾರ್ಜ್ ಫ್ರೀ ಇರ್ಬೋದು. ಇಂಥ ಅನೇಕ ಮಹಿಳಾ ಮಕ್ಕಳ ಸಮಾಜ ಕಲ್ಯಾಣ ಇಲಾಖೆನ ಕೃಷಿ ಇಲಾಖೆ.
ಹಿಂದ್ಗಡೆ ನಿಂತಿದ್ದೀರಲ್ಲ, ಮುಂದ್ಗಡೆ ಬಂದು ಕೂತ್ಕೊಳ್ಳಿ. ಯಾಕೆ ಹಿಂದ್ಗಡೆ ನಿಂತಿದ್ದೀರಿ? ನಿಂತ್ಕೊಂಡ್ರೆ ಕಾಲು ನೋಯಲ್ವ ನಿಮಗೆ? ಬರೀ ಮುಂದ್ಗಡೆ ಕೂತ್ಕೊಳ್ಳಿ ಬಂದು. ಇನ್ನೊಂದು ಕಾಲು ಗಂಟೆ ಕೂತ್ಕೋಬೇಕು. ಇದು ಒಂದು ಐತಿಹಾಸಿಕವಾದಂಥ ಸಭೆ. ಯಾಕಂತಂದ್ರೆ 64-65ರಲ್ಲಿ ಈ ಹಾಸ್ಟೆಲನ್ನು ನಿರ್ಮಾಣ ಮಾಡಿತ್ತು. ಆಗ ನಂಜುಂಡಯ್ಯ ಅಂತೇಳಿ ಜಿಲ್ಲಾಧಿಕಾರಿ ಇದ್ದರು. ಅವ್ರ ಕಾಲದಲ್ಲಿ ಈ ಹಾಸ್ಟೆಲನ್ನು ಮಂಡ್ಯ ಜಿಲ್ಲೆಯಲ್ಲಿ, ಮಂಡ್ಯದಲ್ಲಿ ಹಾಸ್ಟೆಲ್ ನಿರ್ಮಾಣ ಮಾಡಿದ್ರು. ಅವರೇ ಜಾಗ ಕೊಡಿಸಿ ಹಾಸ್ಟೆಲ್ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ನಾನು ಅನೇಕ ಸಾರಿ ಈ ಹಾಸ್ಟೆಲನ್ನು ನೋಡಿದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅವಕಾಶ ಇಲ್ಲದೆ ಇರ್ತಕ್ಕಂಥ, ಮತ್ತೆ ಹಾಸ್ಟೆಲ್ ಬಿಲ್ಡಿಂಗು ಶಿಥಿಲ ಆಗಿತ್ತು. ನಾನು ಸುರೇಶ್ ಅಧ್ಯಕ್ಷನಾದ ಮೇಲೆ ಸುರೇಶ್ ಹೇಳಿದೆ, ಹೊಸ ಹಾಸ್ಟೆಲನ್ನು ಕಟ್ಟೋಣ ಮಂಡ್ಯದಲ್ಲಿ ಒಂದು, ಅದಕ್ಕೆ ಬೇಕಾದಂಥ ಅನುದಾನನೂ ಕೂಡ ಸರ್ಕಾರ ಕೊಡುತ್ತದೆ, ಪ್ರಾರಂಭ ಮಾಡು ಅಂತ ಹೇಳಿದ್ದೆ.
ಹಾಗಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥದ್ದು ಜಿಲ್ಲೆಯ ಶಾಸಕರುಗಳು, ಮಾಜಿ ಶಾಸಕರುಗಳು ಮತ್ತು ನೀವೆಲ್ಲರೂ ಕೂಡ ಸೇರಿದ್ದೀರಿ, ಮತ್ತೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಯ ಅಧ್ಯಕ್ಷರುಗಳೆಲ್ಲ ಸೇರಿದ್ದಾರೆ. ಉದ್ದೇಶ ಹಿಂದುಳಿದ ವರ್ಗದವರಿಗೆ ವಿದ್ಯಾರ್ಥಿ ನಿಲಯ ಆಗಬೇಕು, ವಿದ್ಯಾರ್ಥಿಗಳಿಗೆ ವಿದ್ಯೆ ಸಿಗಬೇಕು, ಅವ್ರಿಗೆ ಒಂದು ವಿದ್ಯಾರ್ಥಿ ನಿಲಯ ಇದ್ದರೆ ಹೆಚ್ಚು ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದು ನನ್ನ ಭಾವನೆ. ಈಗ ಹೇಳಿದ್ರು, ಇಲ್ಲಿ ಹಾಸ್ಟೆಲ್ ಇಲ್ಲದೆ ಹೋಗಿದ್ರೆ ಗೊತ್ತಾ, ಶಿವಣ್ಣನೂ ಕೂಡ BE ಓದಕ್ಕಾಯ್ತಿರ್ಲಿಲ್ಲ, ಸುರೇಶ್ನು BE ಓದಕ್ಕಾಯ್ತಿರ್ಲಿಲ್ಲ. ಏನು?